ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 11-3-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳಾದ ನಿಮ್ಮನ್ನು ಸುಖದ ಜಗತ್ತು ಮತ್ತು ನೆಮ್ಮದಿಯ ಜಗತ್ತಿಗೆ ಕರೆದುಕೊಂಡು ಹೋಗಲು. ನೆಮ್ಮದಿ ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ಮಾತ್ರ ಇರುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಈ ಯುದ್ಧದ ಮೈದಾನದಲ್ಲಿ ಮಾಯೆ ಮೊಟ್ಟ ಮೊದಲು ಯಾವ ಮಾತಿನ ಮೇಲೆ ದಾಳಿಯನ್ನು ಮಾಡುತ್ತದೆ? ಉತ್ತರ, ನಿಶ್ಚಯದ ಮೇಲೆ ಮಾಯೆ ದಾಳಿಯನ್ನು ಮಾಡುತ್ತದೆ. ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಿರುವಾಗ ಮಾಯೆ ನಿಶ್ಚಯವನ್ನು ಸಮಾಪ್ತಿ ಮಾಡುತ್ತದೆ. ಆದ್ದರಿಂದ ಮಕ್ಕಳು ಮಾಯೆಗೆ ಸೋತು ಬಿಡುತ್ತಾರೆ. ಒಂದು ವೇಳೆ ಪರಮಾತ್ಮ ತಂದೆ ಸರ್ವರ ದುಃಖವನ್ನು ದೂರ ಮಾಡಿ ಸರ್ವರಿಗೂ ಸುಖವನ್ನು ನೀಡುವಂತವರಾಗಿದ್ದಾರೆ ಅನ್ನುವ ಪಕ್ಕಾ ನಿಶ್ಚಯ ಇದ್ದರೆ, ಸುಖವನ್ನು ನೀಡುವಂತಹ ಪರಮಾತ್ಮ ತಂದೆ ನಮಗೆ ಶ್ರೀಮತವನ್ನು ನೀಡುತ್ತಿದ್ದಾರೆ ಅನ್ನುವ ಪಕ್ಕಾ ನಿಶ್ಚಯ ಇದ್ದರೆ, ಪರಮಾತ್ಮ ತಂದೆ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಅನ್ನುವ ಪಕ್ಕಾ ನಿಶ್ಚಯ ಇದ್ದರೆ ಎಂದು ನೀವು ಮಾಯೆಗೆ ಸೋಲಲು ಸಾಧ್ಯ ಇಲ್ಲ. ಇಂದಿನ ಗೀತೆಯಾಗಿದೆ, ಈ ಪಾಪದ ಜಗತ್ತಿನಿಂದ ನಮ್ಮನ್ನು ಬೇರೆ ಎಲ್ಲಿಗಾದರೂ ಕರೆದುಕೊಂಡು ಹೋಗಿ. ಓಂ ಶಾಂತಿ. ನಮ್ಮನ್ನು ಈ ಜಗತ್ತಿನಿಂದ ಬೇರೆ ಎಲ್ಲಿಗಾದರೂ ಕರೆದುಕೊಂಡು ಹೋಗಿ ಮತ್ತು ನಮ್ಮನ್ನು ಈ ಜಗತ್ತಿನಿಂದ ಹೇಗಾದರೂ ಕರೆದುಕೊಂಡು ಹೋಗಿ ಎಂದು ನೀವು ಯಾರಿಗೆ ಹೇಳುತ್ತಿದ್ದೀರಾ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಬ್ರಾಹ್ಮಣ ಕುಲಭೂಷಣರಾದ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಈಗ ಮಕ್ಕಳಿಗೆ ಗೊತ್ತಿದೆ, ಈ ಬ್ರಹ್ಮ ತಂದೆಯ ತನುವಿನಲ್ಲಿ ಯಾವ ಪರಮಾತ್ಮ ತಂದೆ ಪ್ರವೇಶವನ್ನು ಮಾಡಿದ್ದಾರೋ ಆ ಪರಮಾತ್ಮ ತಂದೆ ನಮಗೆ ತಮ್ಮ ಪರಿಚಯವನ್ನೂ ತಿಳಿಸುತ್ತಿದ್ದಾರೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನೂ ಕೂಡ ತಿಳಿಸುತ್ತಿದ್ದಾರೆ. ಆ ಪರಮಾತ್ಮ ತಂದೆ ಸರ್ವರ ದುಃಖವನ್ನು ದೂರ ಮಾಡಿ ಸರ್ವರನ್ನು ಸುಖಿಯನ್ನಾಗಿ ಮಾಡುತ್ತಿದ್ದಾರೆ. ಆದರೆ ಇದ್ಯಾವುದೂ ಹೊಸ ಮಾತಲ್ಲ. ಪರಮಾತ್ಮ ತಂದೆ ಕಲ್ಪ ಕಲ್ಪದಲ್ಲೂ ಬರುತ್ತಾರೆ. ಪರಮಾತ್ಮ ತಂದೆ ಎಲ್ಲರಿಗೂ ಶ್ರೀಮತವನ್ನು ನೀಡುತ್ತಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಇವರು ಅದೇ ಪರಮಾತ್ಮ ತಂದೆ ಆಗಿದ್ದಾರೆ. ಅಂದರೆ ಕಲ್ಪದ ಮೊದಲಿನ ಪರಮಾತ್ಮ ತಂದೆ ಇವರೇ ಆಗಿದ್ದಾರೆ ಮತ್ತು ನಾವು ಕಲ್ಪದ ಮೊದಲಿನ ಅದೇ ಪರಮಾತ್ಮ ತಂದೆಯ ಮಕ್ಕಳಾಗಿದ್ದೇವೆ. ಈಗ ಮಕ್ಕಳಿಗೆ ಈ ಮಾತಿನ ನಿಶ್ಚಯ ಇರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನಿಮ್ಮನ್ನು ಸುಖಧಾಮ ಮತ್ತು ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ನಾನು ಬಂದಿದ್ದೇನೆ. ಆದರೆ ಮಾಯೆ ಪರಮಾತ್ಮ ತಂದೆಯ ಬಗ್ಗೆ ನಿಶ್ಚಯವನ್ನು ಧಾರಣೆ ಮಾಡಿಕೊಳ್ಳಲು ಬಿಡುವುದಿಲ್ಲ. ಸುಖಧಾಮಕ್ಕೆ ಹೋಗುತ್ತಿರುವಂತಹ ಮಕ್ಕಳನ್ನು ಪುನಃ ಮಾಯೆ ಸೋಲಿಸಿ ಬಿಡುತ್ತದೆ. ಇದು ಯುದ್ಧದ ಮೈದಾನ ಆಗಿದೆ.
ಜಗತ್ತಿನಲ್ಲಿ ಬಾಹುಬಲದ ಯುದ್ಧ ನಡೆಯುತ್ತದೆ. ಅಂದರೆ ಶರೀರದ ಮೂಲಕ ಸ್ಥೂಲ ರೂಪದಲ್ಲಿ ಯುದ್ಧವನ್ನು ಮಾಡುತ್ತಾರೆ. ಇದು ಯೋಗ ಬಲದ ಯುದ್ಧ ಆಗಿದೆ. ಯೋಗ ಬಲ ಅನ್ನುವ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ಆದ್ದರಿಂದ ಎಲ್ಲರೂ ಯೋಗ ಯೋಗ ಅನ್ನುವ ಶಬ್ದವನ್ನು ಹೇಳುತ್ತಿರುತ್ತಾರೆ. ನೀವು ಈ ಯೋಗವನ್ನು ಒಮ್ಮೆ ಮಾತ್ರ ಕಲಿಯುತ್ತೀರಾ. ಇನ್ನು ಜಗತ್ತಿನಲ್ಲಿ ಅನೇಕ ಪ್ರಕಾರದ ಹಠಯೋಗವನ್ನು ಕಲಿಸುತ್ತಾರೆ. ಜಗತ್ತಿನಲ್ಲಿ ಯಾರು ಹಠಯೋಗವನ್ನು ಕಲಿಸುತ್ತಿದ್ದಾರೋ ಅವರಿಗೆ ಪರಮಾತ್ಮ ತಂದೆ ಹೇಗೆ ಬಂದು ಯೋಗವನ್ನು ಕಲಿಸುತ್ತಾರೆ ಅನ್ನುವುದು ಗೊತ್ತಿಲ್ಲ. ಪ್ರಾಚೀನ ಯೋಗವನ್ನು ಹಠಯೋಗಿಗಳು ಕಲಿಸಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ಈ ಎಲ್ಲಾ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಅದೇ ಪರಮಾತ್ಮ ತಂದೆ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ ಅನ್ನುವುದನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಆ ಪರಮಾತ್ಮ ತಂದೆಗೆ ಹೇ ಪತಿತ ಪಾವನ ಬನ್ನಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಹೇ ಪತಿತ ಪಾವನ ಪರಮಾತ್ಮ ತಂದೆ, ನೀವು ಬಂದು ನಮ್ಮನ್ನು ಯಾವ ಸ್ಥಾನದಲ್ಲಿ ನೆಮ್ಮದಿ ಇದೆಯೋ ಅಂತಹ ಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾರೆ. ನೆಮ್ಮದಿ ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ಇದೆ. ದುಃಖಧಾಮದಲ್ಲಿ ನೆಮ್ಮದಿ ಎಲ್ಲಿಂದ ಬರಲು ಸಾಧ್ಯ? ಈ ಕಲಿಯುಗದಲ್ಲಿ ನೆಮ್ಮದಿಯೇ ಇಲ್ಲ. ಯಾವಾಗ ನೆಮ್ಮದಿ ಇರುವುದಿಲ್ಲವೋ ಆಗ ನಾಟಕದ ಅನುಸಾರ ಪರಮಾತ್ಮ ತಂದೆ ಬರುತ್ತಾರೆ. ಈಗ ಇದು ದುಃಖಧಾಮ ಆಗಿದೆ. ಈ ದುಃಖಧಾಮದಲ್ಲಿ ದುಃಖವೇ ದುಃಖ ಇದೆ. ಈಗ ಇನ್ನು ಈ ಕಲಿಯುಗದಲ್ಲಿ ದುಃಖದ ಪರ್ವತವೇ ಬೀಳುತ್ತದೆ. ಬಲೆ ಜಗತ್ತಿನಲ್ಲಿ ಕೆಲವರು ಬಹಳಷ್ಟು ಶ್ರೀಮಂತರು ಅಂದರೆ ಧನವಂತರಾಗಿರಬಹುದು ಅಥವಾ ಬಹಳ ದೊಡ್ಡ ಪದವಿಯನ್ನು ಪಡೆದುಕೊಂಡು ಬಹಳ ದೊಡ್ಡ ವ್ಯಕ್ತಿ ಆಗಿರಬಹುದು. ಆದರೆ ಅಂತಹ ಧನವಂತರಿಗೂ ಕೂಡ ದೊಡ್ಡ ವ್ಯಕ್ತಿಗಳಿಗೂ ಕೂಡ ಅವಶ್ಯವಾಗಿ ಜೀವನದಲ್ಲಿ ಯಾವುದಾದರೂ ಪ್ರಕಾರದ ದುಃಖ ಇರುತ್ತದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಮಧುರ ತಂದೆಯ ಜೊತೆಗೆ ನಾವು ಇಲ್ಲಿ ಕುಳಿತಿದ್ದೇವೆ. ಆ ಪರಮಾತ್ಮ ತಂದೆ ಈಗ ಈ ಸೃಷ್ಟಿಗೆ ಬಂದಿದ್ದಾರೆ. ನಾಟಕದ ರಹಸ್ಯವನ್ನು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ಬಂದಿರುವುದೇ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ. ಪರಮಾತ್ಮ ತಂದೆ ಆತ್ಮರಿಗೆ ತಿಳಿಸುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಆತ್ಮರಿಗೆ ತಂದೆ ಆಗಿದ್ದಾರೆ. ಆ ಪರಮಾತ್ಮ ತಂದೆಯ ಬಗ್ಗೆ ಗಾಯನ ಇದೆ. ಆತ್ಮರು ಪರಮಾತ್ಮ ತಂದೆಯನ್ನು ಅಗಲಿ ಬಹಳ ಸಮಯ ಆಗಿದೆ ಎಂದು. ಶಾಂತಿಧಾಮದಲ್ಲಿ ಎಲ್ಲಾ ಆತ್ಮರು ಪರಮಾತ್ಮ ತಂದೆಯ ಜೊತೆಗೇ ಇರುತ್ತಾರೆ. ಈಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದಿದ್ದಾರೆ. ಇನ್ನು ಶಾಂತಿಧಾಮದಲ್ಲಿ ಈಗಲೂ ಕೆಲವು ಆತ್ಮರು ಇದ್ದಾರೆ. ಶಾಂತಿಧಾಮದಲ್ಲಿರುವಂತಹ ಆ ಕೆಲವು ಆತ್ಮರು ಈಗ ಮೇಲಿನಿಂದ ಅವಶ್ಯವಾಗಿ ಕೆಳಗಡೆ ಬರುತ್ತಿರುತ್ತಾರೆ. ಈಗ ಪರಮಾತ್ಮ ತಂದೆ ನಿಮಗೆ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಜ್ಞಾನವನ್ನು ಕೇಳಿ ವಾಪಸ್ ಮನೆಗೆ ಹೋದ ತಕ್ಷಣ ನೀವು ಎಲ್ಲಾ ಜ್ಞಾನದ ಮಾತನ್ನು ಮರೆತು ಬಿಡುತ್ತೀರಾ. ಇದು ಬಹಳ ಸಹಜವಾದ ಮಾತಾಗಿದೆ. ಪರಮಾತ್ಮ ತಂದೆ ಸರ್ವರಿಗೂ ಸುಖವನ್ನು ನೀಡುವಂತಹ ಸುಖದ ದಾತ, ಸರ್ವರಿಗೂ ಶಾಂತಿಯನ್ನು ನೀಡುವಂತಹ ಶಾಂತಿಯ ದಾತ ಆಗಿದ್ದಾರೆ. ಶಾಂತಿಯ ದಾತ, ಸುಖದ ದಾತ ಆದಂತಹ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ.
ಪರಮಾತ್ಮ ತಂದೆಗೆ ಮಕ್ಕಳಾದಂತಹ ನೀವು ಎಷ್ಟು ಕಡಿಮೆ ಜನ ಇದ್ದೀರಾ? ನಿಧಾನ ನಿಧಾನವಾಗಿ ನಿಮ್ಮ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈಗ ಪರಮಾತ್ಮ ತಂದೆಯ ಜೊತೆಗೆ ನಿಮಗೆ ಗುಪ್ತ ರೂಪದಲ್ಲಿ ಪ್ರೀತಿ ಇದೆ. ನೀವು ಎಲ್ಲಿ ಬೇಕಾದರೂ ಇರಿ, ಆದರೆ ಪರಮಾತ್ಮ ತಂದೆ ಮಧುಬನದಲ್ಲಿ ಕುಳಿತಿದ್ದಾರೆ ಅನ್ನುವ ಮಾತು ನಿಮ್ಮ ಬುದ್ಧಿಯಲ್ಲಿ ಸದಾ ಸ್ಮೃತಿಯಲ್ಲಿ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ಆ ಮೂಲ ವತನದಲ್ಲಿ ನೀವು ನೆನಪು ಮಾಡಿ. ನಿಮ್ಮೆಲ್ಲರ ನಿವಾಸ ಸ್ಥಾನ ಆ ಮೂಲವತನ ಆಗಿದೆ. ಅಂದ ಮೇಲೆ ಅವಶ್ಯವಾಗಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಆ ಪರಮಾತ್ಮ ತಂದೆಗೆ ನೀವು ಪರಮಾತ್ಮ ತಂದೆ ನೀವು ನಮಗೆ ಮಾತ್ಪಿತ ಆಗಿದ್ದೀರಾ ಎಂದು ಗಾಯನವನ್ನು ಮಾಡುತ್ತೀರಾ. ಅಂದ ಮೇಲೆ ಅವಶ್ಯವಾಗಿ ಮಾತ್ಪಿತ ಆದಂತಹ ಪರಮಾತ್ಮ ತಂದೆ ಈಗ ನಿಮ್ಮ ಬಳಿ ಬಂದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಬಂದಿದ್ದೇನೆ. ರಾವಣ ನಿಮ್ಮನ್ನು ಪತಿತರನ್ನಾಗಿ ಮಾಡಿದ್ದಾನೆ. ರಾವಣ ನಿಮ್ಮನ್ನು ತಮೋ ಪ್ರಧಾನರನ್ನಾಗಿ ಮಾಡಿದ್ದಾನೆ. ಈಗ ಪುನಃ ನೀವು ಸತೋ ಪ್ರಧಾನರಾಗಬೇಕು. ನೀವೀಗ ಪಾವನರಾಗಬೇಕು. ಪತಿತ ಆತ್ಮರು ಹೇಗೆ ವಾಪಸ್ ಮನೆಗೆ ಹೋಗಲು ಸಾಧ್ಯ? ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ನೀವು ಅವಶ್ಯವಾಗಿ ಪವಿತ್ರರಾಗಬೇಕು. ಈಗ ಈ ಕಲಿಯುಗದಲ್ಲಿ ಸತೋ ಪ್ರಧಾನ ಆದಂತಹ ಒಬ್ಬ ಮನುಷ್ಯರೂ ಇಲ್ಲ. ಈಗ ಇದು ತಮೋ ಪ್ರಧಾನ ಜಗತ್ತಾಗಿದೆ. ಇದು ಮನುಷ್ಯರ ಮಾತಾಗಿದೆ. ಮನುಷ್ಯರಿಗೋಸ್ಕರ ಪರಮಾತ್ಮ ತಂದೆ ಸತೋ ಪ್ರಧಾನ, ಸತೋ ರಜೋ ತಮೋ ಸ್ಥಿತಿಯ ರಹಸ್ಯದ ಬಗ್ಗೆ ತಿಳಿಸುತ್ತಾರೆ. ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಈ ಜ್ಞಾನ ಬಹಳ ಸಹಜ ಆಗಿದೆ. ಆತ್ಮರಾದ ನೀವು ನಿಮ್ಮ ಮನೆಯಾದ ಶಾಂತಿಧಾಮದಲ್ಲಿ ನಿವಾಸವನ್ನು ಮಾಡುತ್ತಿದ್ದೀರಿ. ಆ ಶಾಂತಿಧಾಮದಲ್ಲಿ ಎಲ್ಲಾ ಪಾವನ ಆತ್ಮರೇ ನಿವಾಸವನ್ನು ಮಾಡುತ್ತಾರೆ. ಅಪವಿತ್ರರು ಶಾಂತಿಧಾಮದಲ್ಲಿ ನಿವಾಸವನ್ನು ಮಾಡಲು ಸಾಧ್ಯ ಇಲ್ಲ. ಅದರ ಹೆಸರೇ ಮುಕ್ತಿಧಾಮ ಆಗಿದೆ. ಈಗ ಪರಮಾತ್ಮ ತಂದೆ ನಿಮ್ಮೆಲ್ಲರನ್ನೂ ಪಾವನರನ್ನಾಗಿ ಮಾಡಿ ಕಳಿಸುತ್ತಾರೆ. ನಂತರ ನೀವು ಪಾತ್ರವನ್ನು ಅಭಿನಯ ಮಾಡಲು ಸುಖಧಾಮದಲ್ಲಿ ಬರುತ್ತೀರಾ. ನಂತರ ನೀವೇ ಸತೋ ರಜೋ ತಮೋ ಸ್ಥಿತಿಯನ್ನು ಪಾರು ಮಾಡುತ್ತೀರಾ. ಎಲ್ಲರೂ ಕೂಗಿ ಕರೆಯುತ್ತಾರೆ, ಪರಮಾತ್ಮ ತಂದೆ ನಮ್ಮನ್ನು ಅಂತಹ ಜಗತ್ತಿಗೆ ಕರೆದುಕೊಂಡು ಹೋಗಿ, ಅಂದರೆ ಯಾವ ಜಗತ್ತಿನಲ್ಲಿ ನೆಮ್ಮದಿ ಇದೆಯೋ ಅಂತಹ ಜಗತ್ತಿಗೆ ನಮ್ಮನ್ನು ಕರೆದುಕೊಂಡು ಹೋಗಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ನೆಮ್ಮದಿ ಎಲ್ಲಿ ಸಿಗಲು ಸಾಧ್ಯ ಅನ್ನುವುದು ಸಾಧು ಸಂತರು ಮುಂತಾದವರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಸುಖ ಶಾಂತಿ ಮತ್ತು ನೆಮ್ಮದಿ ನಮಗೆ ಎಲ್ಲಿ ಸಿಗುತ್ತದೆ ಎಂದು. ಸುಖ ಶಾಂತಿ ಮತ್ತು ನೆಮ್ಮದಿ ಯಾವ ಸ್ಥಾನದಲ್ಲಿ ಸಿಗುತ್ತದೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಪರಮಾತ್ಮ ತಂದೆ ಈಗ ನಮಗೆ 21 ಜನ್ಮಕ್ಕೋಸ್ಕರ ಸುಖವನ್ನು ನೀಡಲು ಬಂದಿದ್ದಾರೆ.
ಇನ್ನು ಯಾರೆಲ್ಲಾ ಆತ್ಮರು ಈ ಸೃಷ್ಟಿಯ ಅಂತಿಮ ಸಮಯದಲ್ಲಿ ಈ ಸೃಷ್ಟಿಗೆ ಬರುತ್ತಾರೋ ಆ ಎಲ್ಲಾ ಆತ್ಮರಿಗೂ ಮುಕ್ತಿಯನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಯಾರು ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೋ ಅವರು ಈ ಸೃಷ್ಟಿಯಲ್ಲಿ ಸ್ವಲ್ಪ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ನಿಮ್ಮ ಪಾತ್ರ ಈ ಸೃಷ್ಟಿಯಲ್ಲಿ ಎಲ್ಲರಿಗಿಂತ ದೊಡ್ಡ ಪಾತ್ರ ಆಗಿದೆ. ನಿಮಗೆ ಗೊತ್ತಿದೆ, ನಾವು 84 ಜನ್ಮವನ್ನು ಪಡೆದುಕೊಂಡು ಪಾತ್ರವನ್ನು ಅಭಿನಯ ಮಾಡಿ ಪೂರ್ಣಗೊಳಿಸಿದ್ದೇವೆ. ಈಗ ಈ ನಾಟಕ ಚಕ್ರ ಸಮಾಪ್ತಿಯಾಗುತ್ತಿದೆ. ಈ ಸಂಪೂರ್ಣ ಹಳೆಯ ವೃಕ್ಷ ಈಗ ಸಮಾಪ್ತಿಯಾಗಲೇಬೇಕು. ನಿಮ್ಮ ಈ ಗುಪ್ತ ಗೌರ್ಮೆಂಟ್ ಈಗ ದೈವಿ ವೃಕ್ಷದ ಕಸಿಯನ್ನು ಮಾಡುತ್ತಿದೆ. ಜಗತ್ತಿನ ಜನ ಕಾಡಿನ ವೃಕ್ಷದ ಕಸಿಯನ್ನು ಮಾಡುತ್ತಾರೆ. ಜಗತ್ತಿನ ಜನ ಕಾಡಿನ ವೃಕ್ಷವನ್ನು ನೆಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಮುಳ್ಳನ್ನು ಪರಿವರ್ತನೆ ಮಾಡಿ ದೈವಿ ಹೂಗಳ ವೃಕ್ಷವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಜಗತ್ತಿನಲ್ಲೂ ಕೂಡ ಗೌರ್ಮೆಂಟ್ ಇದೆ, ಆದರೆ ಇದು ಗುಪ್ತ ಗೌರ್ಮೆಂಟ್ ಆಗಿದೆ. ಜಗತ್ತಿನ ಜನ ಏನನ್ನು ಮಾಡುತ್ತಿದ್ದಾರೆ ಮತ್ತು ನೀವು ಏನನ್ನು ಮಾಡುತ್ತಿದ್ದೀರಾ? ಜಗತ್ತಿನ ಜನರಿಗೂ ನಿಮಗೂ ಎಷ್ಟೊಂದು ಅಂತರ ಇದೆ ನೋಡಿ. ಜಗತ್ತಿನಲ್ಲಿರುವ ಸ್ಥೂಲ ಗೌರ್ಮೆಂಟ್ಗೂ ನಿಮ್ಮ ಈ ಆತ್ಮಿಕ ಗೌರ್ಮೆಂಟ್ಗೂ ಎಷ್ಟೊಂದು ಅಂತರ ಇದೆ ನೋಡಿ. ಜಗತ್ತಿನ ಜನ ಈ ಯಾವ ಮಾತನ್ನು ಸ್ವಲ್ಪ ಕೂಡ ಅರ್ಥ ಮಾಡಿಕೊಂಡಿಲ್ಲ. ಜಗತ್ತಿನ ಜನ ಕೇವಲ ವೃಕ್ಷಗಳ ಕಸಿಯನ್ನು ಮಾಡಿ ವೃಕ್ಷಗಳನ್ನು ನೆಡುತ್ತಾರೆ. ಅದು ಕಾಡಿನ ವೃಕ್ಷ ಆಗಿದೆ. ಕಾಡಿನಲ್ಲಿ ಅನೇಕ ಪ್ರಕಾರದ ವೃಕ್ಷ ಇರುತ್ತದೆ. ಆ ಅನೇಕ ಪ್ರಕಾರದ ವೃಕ್ಷದಲ್ಲಿ ಕೆಲವರು ಕೆಲವು ಪ್ರಕಾರದ ವೃಕ್ಷವನ್ನು ನೆಟ್ಟರೆ ಇನ್ನು ಕೆಲವರು ಇನ್ನು ಕೆಲವು ಪ್ರಕಾರದ ವೃಕ್ಷವನ್ನು ನೆಡುತ್ತಾರೆ. ಈಗ ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ಪುನಃ ದೇವತೆಯನ್ನಾಗಿ ಮಾಡುತ್ತಿದ್ದಾರೆ. ನೀವೇ ಸತೋ ಪ್ರಧಾನ ದೇವತೆಗಳಾಗಿದ್ದೀರಿ. ಪುನಃ 84 ಜನ್ಮದ ಚಕ್ರದಲ್ಲಿ ಬಂದು ನೀವು ತಮೋ ಪ್ರಧಾನರಾಗಿದ್ದೀರಾ. ಯಾರು ಸದಾ ಸತೋ ಪ್ರಧಾನ ಆಗಿರಲು ಸಾಧ್ಯ ಇಲ್ಲ. ಪ್ರತಿಯೊಂದು ವಸ್ತು ಹೊಸದಿದ್ದಿದ್ದು ಅವಶ್ಯವಾಗಿ ಹಳೆಯದಾಗುತ್ತದೆ. ಮೊದಲು ನೀವು 24 ಕ್ಯಾರೆಟ್ ಚಿನ್ನ ಆಗಿದ್ದೀರಿ, ಈಗ 9 ಕ್ಯಾರೆಟ್ ಚಿನ್ನದ ಆಭರಣ ಆಗಿದ್ದೀರಾ. ಪುನಃ 24 ಕ್ಯಾರೆಟ್ನ ಚಿನ್ನ ಆಗಬೇಕು. ಆತ್ಮರೇ ಈ ರೀತಿ ಆಗಿದ್ದಾರೆ ಅಂದರೆ ಆತ್ಮರೇ ಕಲ್ಮಶವುಳ್ಳವರಾಗಿದ್ದಾರೆ. ಎಂತಹ ಚಿನ್ನ ಇರುತ್ತದೆಯೋ ಆ ಚಿನ್ನಕ್ಕೆ ತಕ್ಕಂತೆ ಆಭರಣ ತಯಾರಾಗುತ್ತದೆ. ಈ ಸಮಯದಲ್ಲಿ ಎಲ್ಲರೂ ಕಪ್ಪಾಗಿದ್ದಾರೆ, ಎಲ್ಲರೂ ಶ್ಯಾಮ ಆಗಿದ್ದಾರೆ. ದೇವತೆಗಳಿಗೆ ಮರ್ಯಾದೆಯನ್ನು ಕೊಡುವುದಕ್ಕೋಸ್ಕರ ಕಪ್ಪು ಅನ್ನುವ ಅಕ್ಷರವನ್ನು ಹೇಳುವ ಬದಲು ಶ್ಯಾಮ ಅನ್ನುವ ಅಕ್ಷರವನ್ನು ಹೇಳುತ್ತಾರೆ. ಆತ್ಮ ಸತೋಪ್ರಧಾನ ಪವಿತ್ರ ಆತ್ಮ ಆಗಿತ್ತು. ಪುನಃ ಆತ್ಮದಲ್ಲಿ ಎಷ್ಟೊಂದು ಕಲ್ಮಶ ಸೇರಿಕೊಂಡಿದೆ. ಈಗ ಪುನಃ ಪವಿತ್ರ ಆತ್ಮರಾಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ. ಇದು ಯೋಗದ ಅಗ್ನಿಯಾಗಿದೆ. ಈ ಯೋಗದ ಅಗ್ನಿಯ ಮೂಲಕ ಆತ್ಮರಾದ ನಿಮ್ಮಲ್ಲಿ ಇರುವಂತಹ ಕಲ್ಮಶ ಸಮಾಪ್ತಿಯಾಗುತ್ತದೆ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನನ್ನನ್ನು ನೀವು ಈ ರೀತಿ ನೆನಪು ಮಾಡಿ ಎಂದು, ಈ ಪ್ರಕಾರದಿಂದ ನನ್ನನ್ನು ನೆನಪು ಮಾಡಿ ಎಂದು ತಂದೆ ಸ್ವಯಂ ತಿಳಿಸುತ್ತಾರೆ. ನಾನು ಪತಿತ ಪಾವನ ಆಗಿದ್ದೇನೆ.
ಪತಿತ ಪಾವನ ಆದಂತಹ ನಾನು ನಿಮ್ಮನ್ನು ಅನೇಕ ಬಾರಿ ಪತಿತರಿಂದ ಪಾವನರನ್ನಾಗಿ ಮಾಡಿದ್ದೇನೆ. ಮೊದಲು ನಿಮಗೂ ಈ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಈಗ ನಿಮಗೆ ಅರ್ಥ ಆಗಿದೆ. ಇಂದು ನಾವು ಪತಿತ ಆತ್ಮರಾಗಿದ್ದೇವೆ, ನಾಳೆ ಪುನಃ ನಾವು ಪಾವನ ಆತ್ಮರಾಗುತ್ತೇವೆ. ಜಗತ್ತಿನ ಜನ ಕಲ್ಪದ ಆಯಸ್ಸನ್ನು ಲಕ್ಷಾಂತರ ವರ್ಷ ಎಂದು ಬರೆದು ಮನುಷ್ಯರನ್ನು ಘೋರವಾದ ಅಂಧಕಾರಕ್ಕೆ ತಳ್ಳಿಬಿಟ್ಟಿದ್ದಾರೆ. ಈಗ ಪರಮಾತ್ಮ ತಂದೆ ಬಂದು ಪ್ರತಿಯೊಂದು ಮಾತನ್ನು ಬಹಳ ಚೆನ್ನಾಗಿ ತಿಳಿಸುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ ನಮಗೆ ಇಲ್ಲಿ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು. ಜ್ಞಾನದ ಸಾಗರ ಪತಿತ ಪಾವನ ಆದಂತಹ ಪರಮಾತ್ಮ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಗೆ ಎಷ್ಟೊಂದು ಮಹಿಮೆಯನ್ನು ಮಾಡುತ್ತಾರೆ. ಆದರೆ ಆ ಮಹಿಮೆಯ ಅರ್ಥ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವಾಗ ಎಲ್ಲಾ ಮಹಿಮೆಯನ್ನು ಒಟ್ಟಿಗೆ ಸೇರಿಸಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಹೇಗೆ ಲಡ್ಡುವನ್ನು ತಯಾರು ಮಾಡುವಾಗ ಬೆಲ್ಲ ಮತ್ತು ಎಲ್ಲಾ ಧಾನ್ಯದ ಹಿಟ್ಟನ್ನು ಒಟ್ಟಿಗೆ ಸೇರಿಸಿ ಲಡ್ಡುವನ್ನು ತಯಾರು ಮಾಡುತ್ತಾರೆ, ಉಂಡೆಯನ್ನು ತಯಾರು ಮಾಡುತ್ತಾರೆ. ಅದೇ ರೀತಿ ಯಾರು ಯಾವ ಮಾತನ್ನು ಭಕ್ತಿಯಲ್ಲಿ ಕಲಿಸುತ್ತಾರೋ ಜನ ಅದನ್ನೇ ಕಂಠಪಾಠ ಮಾಡಿಕೊಳ್ಳುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿಯವರೆಗೂ ನೀವು ಏನೆಲ್ಲವನ್ನು ಕಲಿತಿದ್ದೀರೋ ಆ ಎಲ್ಲಾ ಮಾತನ್ನು ಮರೆತು ಬಿಡಿ. ಬದುಕಿರುವಾಗಲೇ ಪರಮಾತ್ಮ ತಂದೆಗೆ ಮಕ್ಕಳಾಗಿ ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಯುಕ್ತಿಯಿಂದ ನಡೆದುಕೊಳ್ಳಬೇಕು. ಒಬ್ಬ ಪರಮಾತ್ಮ ತಂದೆಯನ್ನೇ ನೆನಪು ಮಾಡಬೇಕು. ಜಗತ್ತಿನಲ್ಲಿರುವ ಸನ್ಯಾಸಿಗಳ ಯೋಗ ಹಠಯೋಗ ಆಗಿದೆ. ನಿಮ್ಮ ಯೋಗ ರಾಜಯೋಗ ಆಗಿದೆ. ನೀವು ರಾಜಯೋಗಿಗಳಾಗಿದ್ದೀರಾ, ಅವರು ಹಠಯೋಗಿಗಳಾಗಿದ್ದಾರೆ. ಮನೆಯಲ್ಲಿ ಇರುವಂತವರಿಗೆ ನೀವು ಈ ರೀತಿ ಶಿಕ್ಷಣವನ್ನು ನೀಡಬೇಕು. ನಿಮ್ಮ ನಡತೆಯನ್ನು ನೋಡಿ ಗೃಹಸ್ಥದಲ್ಲಿ ಇರುವಂತವರು ನಿಮ್ಮನ್ನೇ ಅನುಕರಣೆ ಮಾಡಬೇಕು. ಎಂದೂ ಕೂಡ ನೀವು ಪರಸ್ಪರ ಜಗಳವನ್ನು ಆಡಬಾರದು, ಹೊಡೆದಾಡಬಾರದು. ಒಂದು ವೇಳೆ ನೀವು ಜಗಳವನ್ನು ಆಡುತ್ತಿದ್ದರೆ ನಿಮ್ಮನ್ನು ನೋಡಿ ಎಲ್ಲರೂ ಏನೆಂದು ತಿಳಿದುಕೊಳ್ಳುತ್ತಾರೆ? ನಿಮ್ಮನ್ನು ನೋಡಿ ಎಲ್ಲರೂ ತಿಳಿದುಕೊಳ್ಳುತ್ತಾರೆ ಇವರಲ್ಲಿ ಬಹಳಷ್ಟು ಕ್ರೋಧ ಇದೆ ಎಂದು. ನಿಮ್ಮಲ್ಲಿ ಈಗ ಯಾವ ವಿಕಾರವೂ ಇರಬಾರದು. ಮನುಷ್ಯರ ಬುದ್ಧಿ ಈಗ ಸಂಪೂರ್ಣ ಕನಿಷ್ಠ ಆಗಿಬಿಟ್ಟಿದೆ. ಮನುಷ್ಯರ ಬುದ್ಧಿಯನ್ನು ಕನಿಷ್ಠ ಮಾಡುವಂತದ್ದು ಸಿನಿಮಾ ಆಗಿದೆ, ಫಿಲಂ ಆಗಿದೆ. ಸಿನಿಮಾ ಅನ್ನುವಂಥದ್ದು ಒಂದು ನರಕ ಆಗಿದೆ. ಫಿಲಂ ಅನ್ನು ನೋಡುವುದು ಅಂದರೆ ನರಕಕ್ಕೆ ಹೋಗುವುದಾಗಿದೆ. ಫಿಲಂ ಅನ್ನು ನೋಡಲು ಹೋದರೆ ಬುದ್ಧಿ ಸಂಪೂರ್ಣ ಕನಿಷ್ಠ ಆಗಿಬಿಡುತ್ತದೆ, ಅಂದರೆ ಬುದ್ಧಿಯ ಶಕ್ತಿಯೇ ಸಮಾಪ್ತಿಯಾಗಿಬಿಡುತ್ತದೆ. ಫಿಲಂ ಅನ್ನು ನೋಡುವುದರಿಂದ ಬುದ್ಧಿ ಸಂಪೂರ್ಣ ಕೊಳಕಾಗಿ ಬಿಡುತ್ತದೆ, ಅಂದರೆ ಬುದ್ಧಿಯ ಶಕ್ತಿ ನಾಶ ಆಗಿಬಿಡುತ್ತದೆ. ಈ ಜಗತ್ತು ಬಹಳಷ್ಟು ಕೊಳಕು ಜಗತ್ತಾಗಿದೆ. ಒಂದು ಕಡೆ ಗೌರ್ಮೆಂಟ್ ಕಾಯಿದೆಯನ್ನು ಪಾಸ್ ಮಾಡಿದೆ, 18 ವರ್ಷದ ಒಳಗಡೆ ಯಾರು ಮದುವೆಯನ್ನು ಮಾಡಿಕೊಳ್ಳಬಾರದು ಎಂದು. ಆದರೂ ಕೂಡ ಬಹಳಷ್ಟು ಮದುವೆಗಳು ನಡೆಯುತ್ತಿರುತ್ತದೆ. ಅಂದರೆ 18 ವರ್ಷಕ್ಕಿಂತ ಸಣ್ಣವರ ಬಹಳಷ್ಟು ಮದುವೆಗಳು ಈ ಜಗತ್ತಿನಲ್ಲಿ ನಡೆಯುತ್ತಿರುತ್ತದೆ.
ಸಣ್ಣ ಮಕ್ಕಳನ್ನು ಮಡಿಲಿನಲ್ಲಿ ಕೂರಿಸಿಕೊಂಡು ಆ ಮಕ್ಕಳಿಗೆ ಮದುವೆಯನ್ನು ಮಾಡಿಸುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ಈ ಚೀಚಿ ಜಗತ್ತಿನಿಂದ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಷ್ಟ ಮೋಹಿಗಳಾಗಿ ಕೇವಲ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಕುಟುಂಬ ಪರಿವಾರದಲ್ಲಿ ಇದ್ದರೂ ಕೂಡ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ನೀವು ಸ್ವಲ್ಪ ಪರಿಶ್ರಮವನ್ನು ಪಟ್ಟರೆ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಮತ್ತು ಅಸುರಿ ಗುಣವನ್ನು ತ್ಯಾಗ ಮಾಡಿ. ಪ್ರತಿದಿನ ರಾತ್ರಿ ಸ್ವಯಂನ ಲೆಕ್ಕವನ್ನು ನೋಡಿಕೊಳ್ಳಿ. ಇದು ನಿಮ್ಮ ವ್ಯಾಪಾರ ಆಗಿದೆ. ಎಲ್ಲೋ ಕೆಲವರು ಪರಮಾತ್ಮ ತಂದೆಯ ಜೊತೆಗೆ ಇಂತಹ ವ್ಯಾಪಾರವನ್ನು ಮಾಡಲು ಸಾಧ್ಯ. ಒಂದು ಸೆಕೆಂಡ್ನಲ್ಲಿ ಕಂಗಾಲಾದಂತಹ ಆತ್ಮರನ್ನು ಕಿರೀಟಧಾರಿಯನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಇದು ಜಾದು ಆಗಿದೆ ತಾನೆ. ಇಂತಹ ಜಾದುಗರಾದಂತಹ ಪರಮಾತ್ಮ ತಂದೆಯ ಕೈಯನ್ನು ಹಿಡಿದುಕೊಳ್ಳಬೇಕು. ಪರಮಾತ್ಮ ತಂದೆ ಯೋಗದ ಶಕ್ತಿಯ ಮೂಲಕ ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮ್ಮನ್ನು ಪಾವನರನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಗಂಗಾ ನದಿ ಯಾರನ್ನು ಪಾವನ ಮಾಡಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನಿಮಗೆ ಎಷ್ಟೊಂದು ಜ್ಞಾನ ಗೊತ್ತಾಗಿದೆ. ಈಗ ಮಕ್ಕಳಾದ ನಿಮ್ಮ ಬಳಿ ಎಷ್ಟೊಂದು ಜ್ಞಾನ ಇದೆ ಅಂದ ಮೇಲೆ ನಿಮ್ಮ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರಬೇಕು. ಪರಮಾತ್ಮ ತಂದೆ ಪುನಃ ಬಂದಿದ್ದಾರೆ ಅನ್ನುವ ಖುಷಿ ನಿಮಗೆ ಇರಬೇಕು. ದೇವಿಯರ ಎಷ್ಟೊಂದು ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಆ ದೇವಿಯರ ಕೈಯಲ್ಲಿ ಆಯುಧಗಳನ್ನು ತೋರಿಸಿ ದೇವಿಯರ ಮೂರ್ತಿಯನ್ನು ಭಯಾನಕ ರೂಪದಲ್ಲಿ ನಿರ್ಮಾಣ ಮಾಡುತ್ತಾರೆ. ಬ್ರಹ್ಮ ತಂದೆಗೂ ಕೂಡ ಎಷ್ಟೊಂದು ಭುಜಗಳನ್ನು ತೋರಿಸುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಬ್ರಹ್ಮ ತಂದೆಗೆ ಲಕ್ಷಾಂತರ ಭುಜ ಅಂತೂ ಇರಲೇಬೇಕು. ಇಷ್ಟೆಲ್ಲಾ ಜನ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಬ್ರಹ್ಮ ತಂದೆಯ ಉತ್ಪತ್ತಿಯಾಗಿದ್ದಾರೆ. ಅಂದ ಮೇಲೆ ಪ್ರಜಾಪಿತ ಬ್ರಹ್ಮ ತಂದೆಗೆ ಇಷ್ಟೊಂದು ಭುಜ ಇರಲೇಬೇಕು. ಈಗ ನೀವು ರೂಪಬಸಂತಾಗಿದ್ದೀರಾ. ನಿಮ್ಮ ಮುಖದಿಂದ ಸದಾ ರತ್ನವೇ ಬರಬೇಕು. ಜ್ಞಾನ ರತ್ನವನ್ನು ಬಿಟ್ಟು ಬೇರೆ ಯಾವ ಮಾತು ನಿಮ್ಮ ಬಾಯಿಂದ ಬರಬಾರದು. ಈ ರತ್ನಕ್ಕೆ ಯಾರು ಬೆಲೆಯನ್ನು ಕಟ್ಟಲು ಸಾಧ್ಯ ಇಲ್ಲ. ಈ ಜ್ಞಾನ ರತ್ನಕ್ಕೆ ಬೆಲೆಯನ್ನು ಕಟ್ಟಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನ್ಮನಾಭವ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ದೇವತೆಗಳಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ರಾತ್ರಿ ಕ್ಲಾಸ್.
ಮುರುಳಿ ದಿನಾಂಕ 11/3/68. ನಿಮ್ಮ ಬಳಿ ಪ್ರದರ್ಶನವನ್ನು ಉದ್ಘಾಟನೆ ಮಾಡುವುದಕ್ಕೋಸ್ಕರ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರುತ್ತಾರೆ. ಭಗವಂತ ತಂದೆಯನ್ನು ಪಡೆದುಕೊಳ್ಳಲು ನೀವು ಬಹಳ ಒಳ್ಳೆಯ ಮಾರ್ಗವನ್ನು ಹುಡುಕಿದ್ದೀರಾ ಎಂದು ಆ ದೊಡ್ಡ ವ್ಯಕ್ತಿಗಳು ತಿಳಿದುಕೊಳ್ಳುತ್ತಾರೆ. ಭಗವಂತ ತಂದೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಸತ್ಸಂಗಗಳನ್ನು ಜಗತ್ತಿನಲ್ಲಿ ಮಾಡುತ್ತಾರೆ, ವೇದಶಾಸ್ತ್ರವನ್ನು ಓದುತ್ತಾರೆ. ಅದೇ ರೀತಿ ಇವರೂ ಕೂಡ ಭಗವಂತ ತಂದೆಯನ್ನು ಹುಡುಕುವುದಕ್ಕೋಸ್ಕರ ಈ ಮಾರ್ಗವನ್ನು ತಮ್ಮದನ್ನಾಗಿ ಮಾಡಿಕೊಂಡಿದ್ದಾರೆ ಎಂದು ದೊಡ್ಡ ವ್ಯಕ್ತಿಗಳು ತಿಳಿದುಕೊಳ್ಳುತ್ತಾರೆ. ಆದರೆ ನಿಮಗೆ ಭಗವಂತ ತಂದೆ ಓದಿಸುತ್ತಿದ್ದಾರೆ ಎಂದು ಅವರು ತಿಳಿದುಕೊಳ್ಳುವುದಿಲ್ಲ. ದೊಡ್ಡ ವ್ಯಕ್ತಿಗಳು ಕೇವಲ ನೀವು ಒಳ್ಳೆಯ ಕರ್ಮವನ್ನು ಮಾಡುತ್ತಿದ್ದೀರಾ, ಪವಿತ್ರತೆಯನ್ನು ಧಾರಣೆ ಮಾಡಿಕೊಂಡಿದ್ದೀರಾ ಮತ್ತು ಭಗವಂತ ತಂದೆಯ ಜೊತೆಗೆ ಮಿಲನವನ್ನು ಮಾಡಿಸುತ್ತೀರಾ ಎಂದು ತಿಳಿದುಕೊಂಡಿದ್ದಾರೆ. ಈ ದೇವಿಯರು ಭಗವಂತ ತಂದೆಯ ಜೊತೆಗೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಒಳ್ಳೆಯ ಮಾರ್ಗವನ್ನು ಹುಡುಕಿದ್ದಾರೆ ಎಂದು ಅವರು ತಿಳಿದುಕೊಳ್ಳುತ್ತಾರೆ. ಅಂದ ಮೇಲೆ ಯಾರ ಮೂಲಕ ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿಸುತ್ತೀರೋ ಆ ಪ್ರದರ್ಶನವನ್ನು ಉದ್ಘಾಟನೆ ಮಾಡುವಂತಹ ವ್ಯಕ್ತಿಗಳು ನಿಮ್ಮನ್ನು ಅವರಿಗಿಂತ ಬಹಳ ಶ್ರೇಷ್ಠರು ಎಂದು ತಿಳಿದುಕೊಂಡಿದ್ದಾರೆ. ಕೆಲವರು ದೊಡ್ಡ ವ್ಯಕ್ತಿಗಳು ಈ ಬ್ರಹ್ಮ ತಂದೆಯನ್ನು ನೋಡಿ ಈ ಬ್ರಹ್ಮ ತಂದೆ ಮಹಾನ್ ಪುರುಷ ಆಗಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಮಹಾನ್ ಪುರುಷ ಆದಂತಹ ಬ್ರಹ್ಮ ತಂದೆಯ ಬಳಿ ಹೋಗಿ ಬ್ರಹ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಬೇಕು ಎಂದು ವಿಚಾರವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರನ್ನೇ ಮಧುಬನಕ್ಕೆ ಕಳಿಸಬೇಕಾದರೆ ಮೊದಲು ಫಾರಂ ಅನ್ನು ತುಂಬಿಸಿಕೊಂಡು ಕಳಿಸಿ. ಮೊದಲು ಮಕ್ಕಳಾದ ನೀವು ಅವರಿಗೆ ಪರಮಾತ್ಮ ತಂದೆಯ ಸಂಪೂರ್ಣ ಪರಿಚಯವನ್ನು ನೀಡಿ. ಪರಿಚಯವನ್ನು ಅರ್ಥ ಮಾಡಿಕೊಳ್ಳದೆ ಅವರು ಮಧುಬನಕ್ಕೆ ಬಂದು ಏನನ್ನು ಮಾಡಲು ಸಾಧ್ಯ? ಶಿವ ತಂದೆಯ ಜೊತೆಗೆ ಅವರು ಮಿಲನವನ್ನು ಮಾಡಲು ಸಾಧ್ಯ ಆಗುವುದಿಲ್ಲ. ಏಕೆಂದರೆ ಮೊದಲು ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ನಿಶ್ಚಯ ಧಾರಣೆ ಆಗಬೇಕು. ಆಗ ಮಾತ್ರ ಅವರು ಶಿವತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಸಾಧ್ಯ. ಪರಿಚಯ ಇಲ್ಲದೆ ಅವರು ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಿದರೂ ಕೂಡ ಅವರು ಏನು ಪ್ರಾಪ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯ? ಪರಿಚಯ ಗೊತ್ತಿಲ್ಲದೆ ತಂದೆಯ ಜೊತೆಗೆ ಮಿಲನವನ್ನು ಮಾಡಿ ಅವರು ಏನನ್ನು ಮಾಡುತ್ತಾರೆ? ಕೆಲವರು ಶ್ರೀಮಂತರು ಮಧುಬನಕ್ಕೆ ಬರುತ್ತಾರೆ. ಅವರು ತಿಳಿದುಕೊಳ್ಳುತ್ತಾರೆ ಇವರಿಗೆ ನಾವು ಸ್ವಲ್ಪ ಹಣವನ್ನು ಕೊಡಬೇಕು ಎಂದು. ಬಡವರು 1 ರೂಪಾಯಿಯನ್ನು ಕೊಡುತ್ತಾರೆ, ಶ್ರೀಮಂತರು 100 ರೂಪಾಯಿಯನ್ನು ಕೊಡುತ್ತಾರೆ. ಶ್ರೀಮಂತರು 100 ರೂಪಾಯಿಯನ್ನು ಕೊಟ್ಟರೆ, ಬಡವರು 1 ರೂಪಾಯಿಯನ್ನು ಕೊಟ್ಟರೆ ಬಡವರ 1 ರೂಪಾಯಿ ಬೆಲೆ ಬಾಳುವಂತದ್ದಾಗಿ ಬಿಡುತ್ತದೆ. ಶ್ರೀಮಂತರು ಎಂದೂ ಕೂಡ ನೆನಪಿನ ಯಾತ್ರೆಯಲ್ಲಿ ಯಥಾರ್ಥವಾಗಿ ಸ್ಥಿತಾಗಲು ಸಾಧ್ಯ ಇಲ್ಲ. ಶ್ರೀಮಂತರು ಆತ್ಮ ಅಭಿಮಾನಿ ಆಗಲು ಸಾಧ್ಯ ಇಲ್ಲ. ಮೊದಲು ಪತಿತರಿಂದ ಹೇಗೆ ಪಾವನ ಆಗುವುದು ಅನ್ನುವುದನ್ನು ಅವರು ಬರೆದು ಕೊಡಬೇಕು. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ಇಲ್ಲಿ ಪ್ರೇರಣೆಯ ಯಾವ ಮಾತೂ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ಆತ್ಮದಲ್ಲಿರುವ ಕಲ್ಮಶ ಸಮಾಪ್ತಿಯಾಗುತ್ತದೆ. ಪ್ರದರ್ಶನ ಮುಂತಾದದ್ದನ್ನು ನೋಡಲು ಅನೇಕರು ಬರುತ್ತಾರೆ. ಆದರೆ ಪುನಃ 2 ಬಾರಿ 3 ಬಾರಿ ಬಂದು ಅವರು ಜ್ಞಾನವನ್ನು ತಿಳಿದುಕೊಳ್ಳಬೇಕು. ಆಗ ನಿಮಗೆ ಅರ್ಥ ಆಗುತ್ತದೆ.
ಇವರಿಗೆ ಸ್ವಲ್ಪ ಜ್ಞಾನದ ಬಾಣ ನಾಟುತ್ತಿದೆ ಎಂದು. ಇವರು ದೇವತಾ ಧರ್ಮದ ಆತ್ಮರಾಗಿದ್ದಾರೆ, ಇವರು ಬಹಳ ಚೆನ್ನಾಗಿ ಭಕ್ತಿಯನ್ನು ಮಾಡಿದ್ದಾರೆ ಎಂದು. ಬಲೆ ಕೆಲವರಿಗೆ ಜ್ಞಾನ ಇಷ್ಟ ಆಗುತ್ತದೆ, ಆದರೆ ಅವರು ದೇವತೆ ಆಗುವಂತಹ ಗುರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಿಲ್ಲ. ಅಂದರೆ ದೇವತೆ ಆಗುವಂತಹ ಗುರಿಯನ್ನು ತಲುಪಲು ಪ್ರಯತ್ನವನ್ನು ಪಡುವುದಿಲ್ಲ. ಅಂತವರು ಯಾವ ಕೆಲಸಕ್ಕೂ ಬರುವುದಿಲ್ಲ. ಈ ನಾಟಕ ಸದಾ ನಡೆಯುತ್ತಿರುತ್ತದೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಅಂದ ಮೇಲೆ ಏನೆಲ್ಲಾ ಜಗತ್ತಿನಲ್ಲಿ ನಡೆಯುತ್ತಿದೆಯೋ ಬುದ್ಧಿಯ ಮೂಲಕ ನೀವು ಅರ್ಥ ಮಾಡಿಕೊಂಡಿದ್ದೀರಾ ಜಗತ್ತಿನಲ್ಲಿ ಏನು ನಡೆಯುತ್ತಿದೆ ಎಂದು. ನಿಮ್ಮ ಬುದ್ಧಿಯಲ್ಲಿ ಈ ಸಂಪೂರ್ಣ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಈ ನಾಟಕ ಚಕ್ರ ಪುನರಾವರ್ತನೆ ಆಗುತ್ತದೆ. ಯಾರು ಕಲ್ಪದ ಮೊದಲು ಯಾವ ಪುರುಷಾರ್ಥವನ್ನು ಮಾಡಿದ್ದಾರೋ ಅವರು ಈಗಲೂ ಕೂಡ ಅದೇ ಪುರುಷಾರ್ಥವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಯಾರಿಂದ ದಾನವನ್ನು ಪಡೆದುಕೊಳ್ಳಬೇಕು, ಯಾರಿಂದ ದಾನವನ್ನು ಪಡೆದುಕೊಳ್ಳಬಾರದು ಅನ್ನುವುದು ಪರಮಾತ್ಮ ತಂದೆಯ ಕೈಯಲ್ಲಿ ಇದೆ. ಯಾರಿಂದ ಸೇವೆಯನ್ನು ಸ್ವೀಕಾರ ಮಾಡಬೇಕು, ಯಾರಿಂದ ಸೇವೆಯನ್ನು ಸ್ವೀಕಾರ ಮಾಡಬಾರದು ಅನ್ನುವುದು ಪರಮಾತ್ಮ ತಂದೆಯ ಕೈಯಲ್ಲಿ ಇದೆ. ಬಲೆ ಈಗ ನೀವು ಸೆಂಟರನ್ನು ತೆರೆಯುತ್ತೀರಾ. ಸೆಂಟರನ್ನು ತೆರೆದರೆ ನಿಮ್ಮ ಹಣ ಕೆಲಸಕ್ಕೆ ಬರುತ್ತದೆ. ಯಾವಾಗ ಜಗತ್ತಿನಲ್ಲಿ ನಿಮ್ಮ ಪ್ರಭಾವ ಜಾಸ್ತಿ ಆಗುತ್ತದೆಯೋ ಆಗ ಹಣವನ್ನು ತೆಗೆದುಕೊಂಡು ಏನನ್ನು ಮಾಡಲು ಸಾಧ್ಯ? ಮುಖ್ಯ ಮಾತು ಅಂದರೆ ಪತಿತರಿಂದ ಪಾವನ ಆಗುವುದು. ಪತಿತರಿಂದ ಪಾವನ ಆಗುವ ಮಾತೆ ಬಹಳಷ್ಟು ಕಷ್ಟದ ಮಾತಾಗಿದೆ. ಅಂದ ಮೇಲೆ ಪತಿತರಿಂದ ಪಾವನ ಆಗುವಂತಹ ಕಾರ್ಯದಲ್ಲಿ ತೊಡಗಿಬಿಡಬೇಕು. ನಾವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು, ರೊಟ್ಟಿಯನ್ನು ತಿನ್ನಬೇಕು ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಮೊದಲು ನಾನು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಅನ್ನುವ ಮಾತನ್ನು ಅರ್ಥ ಮಾಡಿಕೊಳ್ಳಬೇಕು. ನಾನು ಆತ್ಮ ಆಗಿದ್ದೇನೆ ಅನ್ನುವ ಮಾತನ್ನು ಮೊದಲು ಪಕ್ಕಾ ಮಾಡಿಕೊಳ್ಳಬೇಕು. ಯಾವಾಗ ಇಂತಹ ಆತ್ಮರು ಜ್ಞಾನ ಮಾರ್ಗದಲ್ಲಿ ಹುಟ್ಟಿಕೊಳ್ಳುತ್ತಾರೋ ಆಗ ತೀಕ್ಷ್ಣವಾಗಿ ಈ ಯೋಗದ ರೇಸ್ನಲ್ಲಿ ಅವರು ಮುಂದೆ ಹೋಗಲು ಸಾಧ್ಯ. ವಾಸ್ತವದಲ್ಲಿ ಮಕ್ಕಳಾದ ನೀವು ಇಡೀ ವಿಶ್ವವನ್ನೇ ಯೋಗದ ಶಕ್ತಿಯಿಂದ ಪವಿತ್ರ ವಿಶ್ವವನ್ನಾಗಿ ಮಾಡುತ್ತೀರಾ. ಅಂದ ಮೇಲೆ ಮಕ್ಕಳಾದ ನಿಮಗೆ ಎಷ್ಟೊಂದು ನಶೆ ಇರಬೇಕು. ಮುಖ್ಯ ಮಾತು ಅಂದರೆ ಪವಿತ್ರತೆಯ ಮಾತಾಗಿದೆ. ಇಲ್ಲಿ ಶಿಕ್ಷಣವನ್ನು ಕಲಿಸಲಾಗುತ್ತದೆ ಮತ್ತು ಪವಿತ್ರರನ್ನಾಗಿ ಮಾಡಲಾಗುತ್ತದೆ. ಇಲ್ಲಿ ನೀವು ಸ್ವಚ್ಛರಾಗಿ ಇರಬೇಕು. ಆಂತರ್ಯದಲ್ಲಿ ಬೇರೆ ಯಾವ ಮಾತಿನ ನೆನಪೂ ಕೂಡ ಇರಬಾರದು. ನಿಮಗೆ ಆಂತರ್ಯದಲ್ಲಿ ಯಾವ ಮಾತು ನೆನಪಿಗೆ ಬರಬಾರದು. ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಅಶರೀರಿ ಭವ, ನೀವು ಇಲ್ಲಿಗೆ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಬಂದಿದ್ದೀರಾ. ಎಲ್ಲರೂ ತಮ್ಮ ತಮ್ಮ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಈ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಏಣಿಯ ಬಗ್ಗೆ ನೀವು ಎಲ್ಲರಿಗೂ ಜ್ಞಾನವನ್ನು ತಿಳಿಸಬಹುದು. ಇದು ರಾವಣ ರಾಜ್ಯ ಆಗಿದೆ. ಈ ರಾವಣ ರಾಜ್ಯ ಪತಿತ ರಾಜ್ಯ ಆಗಿದೆ. ರಾಮ ರಾಜ್ಯ ಪಾವನ ರಾಜ್ಯ ಆಗಿದೆ. ಪುನಃ ಪತಿತರಿಂದ ಪಾವನ ಆಗುವುದು ಹೇಗೆ ಅನ್ನುವ ಮಾತಿನ ಬಗ್ಗೆ ಸದಾ ನೀವು ಬುದ್ಧಿಯ ಮೂಲಕ ವಿಚಾರವನ್ನು ಮಾಡಬೇಕು. ಇದಕ್ಕೆ ವಿಚಾರ ಸಾಗರ ಮಂಥನ ಎಂದು ಕರೆಯಲಾಗುತ್ತದೆ. 84 ಜನ್ಮದ ಚಕ್ರ ನಿಮಗೆ ನೆನಪಿಗೆ ಬರಬೇಕು.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ. ಇದು ನೆನಪಿನ ಯಾತ್ರೆಯಾಗಿದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ. ಲೌಕಿಕ ಜಗತ್ತಿನ ಸ್ಥೂಲ ಯಾತ್ರೆಯ ಮೂಲಕ ಇನ್ನೂ ಜಾಸ್ತಿ ವಿಕರ್ಮಗಳು ನಡೆಯುತ್ತದೆ. ನೀವೀಗ ಎಲ್ಲರಿಗೂ ತಿಳಿಸಬೇಕು, ಇದು ಒಂದು ಯಂತ್ರ ಆಗಿದೆ. ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡರೆ ನಿಮ್ಮ ಜೀವನದ ಎಲ್ಲಾ ಪ್ರಕಾರದ ದುಃಖ ದೂರ ಆಗುತ್ತದೆ. ಈ ಯಂತ್ರವನ್ನು ನೀವು ಧರಿಸಿಕೊಂಡರೆ ನಿಮ್ಮ ದುಃಖ ದೂರ ಆಗುತ್ತದೆ. ದುಃಖದಿಂದ ದೂರ ಆಗುವುದಕ್ಕೋಸ್ಕರ ಎಲ್ಲರೂ ಯಂತ್ರವನ್ನು ಧರಿಸಿಕೊಳ್ಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಮತ್ತು ಗುಡ್ ನೈಟ್. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಷ್ಟ ಮೋಹಿಯಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಕುಟುಂಬ ಪರಿವಾರದಲ್ಲಿ ಇದ್ದರೂ ಕೂಡ ವಿಶ್ವಕ್ಕೆ ಮಾಲೀಕರಾಗಲು ಪರಿಶ್ರಮವನ್ನು ಪಡಬೇಕು. ಅವಗುಣವನ್ನು ತ್ಯಾಗ ಮಾಡುತ್ತಾ ಹೋಗಬೇಕು. ಸೆಕೆಂಡ್ ಪಾಯಿಂಟ್, ನಮ್ಮ ನಡತೆಯನ್ನು ಹೇಗೆ ಇಟ್ಟುಕೊಳ್ಳಬೇಕು ಅಂದರೆ ನಮ್ಮ ನಡತೆಯನ್ನು ನೋಡಿ ಎಲ್ಲರೂ ನಮ್ಮನ್ನೇ ಅನುಕರಣೆ ಮಾಡಬೇಕು. ಆಂತರ್ಯದಲ್ಲಿ ಯಾವ ವಿಕಾರವೂ ಇರಬಾರದು. ಆಂತರ್ಯದಲ್ಲಿ ಯಾವುದೇ ವಿಕಾರ ಇಲ್ಲ ತಾನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಡಬ್ಬಲ್ ಸೇವೆಯ ಮೂಲಕ ಅಲೌಕಿಕ ಶಕ್ತಿಯ ಸಾಕ್ಷಾತ್ಕಾರವನ್ನು ಮಾಡಿಸುವಂತಹ ವಿಶ್ವ ಸೇವಾದಾರಿಗಳಾಗಿ. ಹೇಗೆ ಪರಮಾತ್ಮ ತಂದೆಯ ಸ್ವರೂಪ ವಿಶ್ವ ಸೇವಕನ ಸ್ವರೂಪ ಆಗಿದೆ, ಅದೇ ರೀತಿ ನೀವು ಕೂಡ ಪರಮಾತ್ಮ ತಂದೆಯ ಸಮಾನ ವಿಶ್ವ ಸೇವಾದಾರಿಗಳಾಗಿದ್ದೀರಾ. ಶರೀರದ ಮೂಲಕ ಸ್ಥೂಲ ಸೇವೆಯನ್ನು ಮಾಡುತ್ತಿದ್ದರೂ ಕೂಡ ಮನಸ್ಸಿನ ಮೂಲಕ ವಿಶ್ವವನ್ನು ಪರಿವರ್ತನೆ ಮಾಡುವಂತಹ ಸೇವೆಯಲ್ಲಿ ಸದಾ ತತ್ಪರರಾಗಿರಬೇಕು. ಒಂದೇ ಸಮಯದಲ್ಲಿ ತನುವಿನ ಮೂಲಕ ಮತ್ತು ಮನಸ್ಸಿನ ಮೂಲಕ ಒಟ್ಟಿಗೇ ಸೇವೆ ನಡೆಯಬೇಕು. ಯಾವಾಗ ನೀವು ಮನಸ್ಸ ಮತ್ತು ಕರ್ಮಣ ಎರಡೂ ಪ್ರಕಾರದಿಂದ ಒಟ್ಟಿಗೆ ಸೇವೆಯನ್ನು ಮಾಡುತ್ತೀರೋ ಆಗ ನಿಮ್ಮನ್ನು ನೋಡುವಂತವರಿಗೆ ಇವರು ಯಾರೋ ಅಲೌಕಿಕ ಶಕ್ತಿಯಾಗಿದ್ದಾರೆ ಎಂದು ಅನುಭವ ಆಗುತ್ತದೆ ಅಥವಾ ಇವರು ಯಾರೋ ಅಲೌಕಿಕ ಶಕ್ತಿಯಾಗಿದ್ದಾರೆ ಎಂದು ಸಾಕ್ಷಾತ್ಕಾರ ಆಗುತ್ತದೆ. ಆದ್ದರಿಂದ ನಿರಂತರ ಈ ಅಭ್ಯಾಸವನ್ನು ಮಾಡಬೇಕು ಮತ್ತು ಈ ಅಭ್ಯಾಸವನ್ನು ಸ್ವಾಭಾವಿಕವನ್ನಾಗಿ ಮಾಡಿಕೊಳ್ಳಬೇಕು. ಮನಸ್ಸಾ ಸೇವೆಯನ್ನು ಮಾಡುವುದಕ್ಕೋಸ್ಕರ ವಿಶೇಷವಾಗಿ ಏಕಾಗ್ರತೆಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಬೇಕು. ಇಂದಿನ ಶ್ಲೋಗನ್ ಆಗಿದೆ, ಸರ್ವರಿಂದ ಗುಣವನ್ನು ಧಾರಣೆ ಮಾಡಿಕೊಳ್ಳುವಂತಹ, ಸರ್ವರ ಬಗ್ಗೆ ಗುಣವನ್ನು ಗ್ರಹಿಸುವಂತಹ ಗುಣಗ್ರಾಹಕರಾಗಿ, ಆದರೆ ಒಬ್ಬ ಬ್ರಹ್ಮ ತಂದೆಯನ್ನೇ ಅನುಕರಣೆ ಮಾಡುವಂತವರಾಗಿ. ಅಂದರೆ ಸರ್ವರಲ್ಲಿರುವ ಗುಣವನ್ನು ಗ್ರಹಣೆ ಮಾಡಿಕೊಳ್ಳುವಂತಹ ಗುಣಗ್ರಾಹಕರಾದರೂ ಕೂಡ ಫಾಲೋ ಕೇವಲ ಒಬ್ಬ ಬ್ರಹ್ಮ ತಂದೆಯನ್ನೇ ಮಾಡಬೇಕು, ಅನ್ಯರನ್ನು ಅನುಕರಣೆ ಮಾಡಬಾರದು. ಒಳ್ಳೆಯದು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಈಗ ಸ್ವಚ್ಛತೆ ಮತ್ತು ನಿರ್ಭಯತೆಯ ಆಧಾರದಿಂದ ಸತ್ಯತೆಯ ಮೂಲಕ ಪ್ರತ್ಯಕ್ಷತೆಯನ್ನು ಮಾಡಿ.
ಮುಖದ ಮೂಲಕ ಸತ್ಯತೆಯ ಅಧಿಕಾರ ಸ್ವತಃ ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಗೊಳಿಸುತ್ತದೆ. ಈಗ ಪರಮಾತ್ಮ ತಂದೆಯ ಬಾಂಬ್ ಸತ್ಯ ಜ್ಞಾನದ ಮೂಲಕ ಭೂಮಿಯನ್ನು ಪರಿವರ್ತನೆ ಮಾಡಿ. ಪರಮಾತ್ಮ ತಂದೆಯ ಬಾಂಬ್ ಅಂದರೆ ಪರಮಾತ್ಮ ತಂದೆಯ ಸತ್ಯ ಜ್ಞಾನದ ಮೂಲಕ ಭೂಮಿಯನ್ನು ಪರಿವರ್ತನೆ ಮಾಡಿ. ಭೂಮಿಯನ್ನು ಪರಿವರ್ತನೆ ಮಾಡಲು ಸಹಜ ಸಾಧನ ಅಂದರೆ ಸದಾ ನಿಮ್ಮ ಮುಖದಲ್ಲಿ ಅಥವಾ ಸಂಕಲ್ಪದಲ್ಲಿ ನಿರಂತರ ಪರಮಾತ್ಮ ತಂದೆಯ ಸಮಾನ ಆಗಬೇಕು ಅನ್ನುವ ಸ್ಮೃತಿಯ ಮಾಲೆಯನ್ನು ತಿರುಗಿಸುತ್ತಿರಬೇಕು. ಎಲ್ಲರ ಆಂತರ್ಯದಲ್ಲಿ ಸದಾ ನನ್ನ ಬಾಬಾ ಅನ್ನುವ ಒಂದೇ ಶಬ್ದ ನಿರಂತರ ಮೊಳಗುತ್ತಿರಬೇಕು. ಸಂಕಲ್ಪ, ಕರ್ಮ ಮತ್ತು ವಾಣಿಯಲ್ಲಿ ನನ್ನ ಬಾಬಾ ಅನ್ನುವ ಅಖಂಡ ಗೀತೆಯನ್ನು ಹಾಡುತ್ತಿರಬೇಕು. ಈ ಮಂತ್ರ ಅಜಪಾಜಪವಾದ ಮಂತ್ರ ಆಗಿರಬೇಕು. ಅಂತ್ಯ ಇಲ್ಲದಂತ ರೂಪದಲ್ಲಿ ನನ್ನ ಬಾಬಾ ನನ್ನ ಬಾಬಾ ಎಂದು ಹೇಳುತ್ತಿರಬೇಕು. ಯಾವಾಗ ನನ್ನ ಬಾಬಾ ಅನ್ನುವ ಶಬ್ದ ಅಜಪಾಜಪ ಆಗುತ್ತದೆಯೋ, ಅಂದರೆ ನನ್ನ ಬಾಬಾ ಅನ್ನುವ ಶಬ್ದ ಅಂತ್ಯ ಇಲ್ಲದಂತಹ ಜಪ ಆಗುತ್ತದೆಯೋ, ಆಗ ಉಳಿದ ಎಲ್ಲಾ ಮಾತುಗಳು ಸ್ವತಃ ಸಮಾಪ್ತಿಯಾಗಿ ಬಿಡುತ್ತದೆ. ಒಳ್ಳೆಯದು. ಓಂ ಶಾಂತಿ.